ಕಡುಬು ಮತ್ತು ಒಬ್ಬಟ್ಟು ಸಾಂಬಾರು ಮಾಡೋದು ಹೆಂಗಂತ ನೋಡೋಣ ಬರ್ರಿ. ಒಂದು ಪಾತ್ರೆ ಇಟ್ಕೊಳ್ಳೋಣ್ರಿ. ಸ್ಟವ್ ಮೇಲೆ ಇಟ್ಕೊಂಡ್ಬಿಟ್ಟು ಗ್ಯಾಸ್ ಆನ್ ಮಾಡ್ಕೊಂಬಿಟ್ಟು ಒಂದು 2-3 ಚರ್ಗಿ ನೀರು ಹಾಕ್ಕೊಳ್ಳೋಣ್ರಿ. ಅಂದರೆ 2-3 ತಮ್ಗಿ ನೀರು ಹಾಕ್ಕೊಳ್ಳೋಣ್ರಿ. 2-3 ತಮ್ಗಿ ನೀರು ಹಾಕೊಂಬಿಟ್ಟು ಮುಚ್ಚಳ ಮುಚ್ಚೋಣ್ರಿ. ಇವಾಗ ನೀರು ಕುದಿಯೋಷ್ಟೊತ್ತಿಗೆ ಒಂದು ಕಾಲು ಕೆ ಜಿಯಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ ರೀ. ಮೈದಾ ಹಿಟ್ಟಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ್ರಿ. ಎಣ್ಣೆ ಹಾಕೊಂಬಿಟ್ಟು ಸ್ವಲ್ಪ ನೀರು ಹಾಕೊಂಬಿಟ್ಟು ಕಲಸ್ಕೊಳ್ಳೋಣ್ರಿ. ಹಿಟ್ಟು ನಾದ್ಕೊಂಡು ಇಟ್ಕೊಳ್ಳೋಣ್ರಿ. ಹಿಟ್ಟು ಚೆನ್ನಾಗಿ ನಾದ್ಕೊಂಡು ಇಟ್ಕೋಬೇಕ್ರಿ. ನೋಡಿರಿ, ಈ ಥರ ಚೆನ್ನಾಗಿ ನಾದ್ಕೋಬೇಕ್ರಿ. ಇವತ್ತು ಕಡುಬು ಹೋಳ್ಗೆ ಸಾರು ಮಾಡೋದು ಹೆಂಗಂತ ನೋಡೋಣ್ರಿ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾದ್ಕೊಳ್ಳೋಣ್ರಿ. ನೋಡಿರಿ, ಈ ಥರ ಚೆನ್ನಾಗಿ ನಾದ್ಕೊಂಡ್ವಿ ನೋಡಿರಿ. ಚೆನ್ನಾಗಿ ನಾದ್ಬಿಟ್ಟು ಒಂದು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ನೋಡಿರಿ, ಈ ಥರ ಚೆನ್ನಾಗಿ ನಾದ್ಬಿಟ್ಟು ಒಂದು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಒಂದು ಪಾತ್ರೆ ಮುಚ್ಚಿಡೋಣ್ರಿ. ಒಂದು ಪಾತ್ರೆ ಮುಚ್ಚಿಟ್ಬಿಟ್ಟು ಇವಾಗ ನೀರು ನೋಡಿ ಕುದೀತಿದೆ. ಇವಾಗ ಒಂದೆರಡು ಕಪ್ಪು ಕಡಲೆಬೇಳೆ ಹಾಕ್ಕೊಳ್ಳೋಣ್ರಿ. ಕಡಲೆಬೇಳೆ ಹಾಕ್ಕೊಂಡು ಕುದಿಬೇಕ್ರಿ. ನೋಡಿರಿ, ಈ ಥರ ಚೆನ್ನಾಗಿ ಕುದಿಬೇಕು. ಒಂದು 10 ನಿಮಿಷ ಬೇಯಿಸ್ಕೋಬೇಕು ಚೆನ್ನಾಗಿ. ನೋಡಿರಿ, ಬೆಂದೈತೇನೆ ಇಲ್ಲ ಅಂತಂದು ಈ ಥರ ನೋಡ್ಕೋಬೇಕ್ರಿ. ಮಿಕ್ಸರ್ ಹಾಕ್ತೇವಲ್ರಿ, ಸ್ವಲ್ಪ ಗಂಡು ಮೇಲಿದ್ದಾಗನ ಸ್ವಲ್ಪ ತೆಗಿಬೇಕ್ರಿ. ನೋಡಿರಿ, ಇನ್ನೊಂದು ಸ್ವಲ್ಪ ಹೊತ್ತು ಕುದಿಯಕ್ಕೆ ಬಿಡೋಣ್ರಿ. ಇವಾಗ ಕುದ್ದಿದೆ, ಆಫ್ ಮಾಡಿಬಿಟ್ಟು ನೀರು ಬಸ್ಕೊಳ್ಳೋಣ್ರಿ. ಕಟ್ಟೊಂದು ಕಡೆ ಬೇಳೆ ಒಂದು ಕಡೆ ಮಾಡ್ಕೊಳ್ಳೋಣ್ರಿ. ಇವಾಗ ನೋಡಿರಿ, ಕಟ್ಟು ಇವಾಗ ಬೆಲ್ಲ ಹಾಕ್ಕೊಳ್ಳೋಣ್ರಿ. ಒಂದು ಕಪ್ಪಷ್ಟು ಬೆಲ್ಲ ತೊಗೊಂಡಿದ್ದೀನಿ ರೀ. ಗ್ಯಾಸ್ ಆನ್ ಮಾಡಿಬಿಟ್ಟು ಬೇಳೆ ಹಾಕಿ ಬೆಲ್ಲ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಗ್ಯಾಸ್ ಮೇಲೆ ಇಟ್ಬಿಟ್ಟು ಬೇಳೆ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡಿರಿ, ಈ ಥರ ಬೇಳೆ ಎಲ್ಲ ಮಿಕ್ಸ್ ಮಾಡ್ಕೋಬೇಕ್ರಿ. ಚೆನ್ನಾಗಿ ಬೇಳೆ ಎಲ್ಲ ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಮಾಡಿಕೊಂಡು ಒಂದು ಪಾತ್ರೆ ಮುಚ್ಚಿ ಬಿಟ್ಟು ತೆಗಿಯನ್ರಿ. ಇವಾಗ ಮಿಕ್ಸರ್ ಹಾಕ್ಕೊಳ್ಳೋಣ್ರಿ. ಜಾರ್ಗೆ ಬೇಳೆ ಎಲ್ಲ ಹಾಕ್ಕೊಂಬಿಟ್ಟು ಮಿಕ್ಸಿ ಹಾಕ್ಕೊಳ್ಳೋಣ್ರಿ. ಇವಾಗ ನೋಡಿರಿ, ಸ್ವಲ್ಪ ಹೂರಣ ಮೆದುವಾಗ ಮೆತ್ತಗೆ ಬರ್ಬೇಕ್ರಿ. ನೋಡಿರಿ, ಮಿಕ್ಸರ್ ಹಾಕ್ಕೊಳ್ಳೋಣ್ರಿ. ಇವಾಗ ಇನ್ನೂ ಚೆನ್ನಾಗಿ ಇನ್ನೊಂದು ಸ್ವಲ್ಪ ಮಿಕ್ಸ್ ಆಗಬೇಕು. ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಸರಿ ಆನ್ ಮಾಡಿಬಿಟ್ಟು ಇವಾಗ ಮಿಕ್ಸರ್ ಆನ್ ಮಾಡಿಬಿಟ್ಟು ಇವಾಗೆಲ್ಲ ಹೂರಣ ತಕ್ಕೊಳ್ಳೋಣ್ರಿ. ಇವಾಗ ಹೂರಣ ಎಲ್ಲ ತಕ್ಕೋಬೇಕ್ರಿ. ಹೂರಣ ಎಲ್ಲ ಚೆನ್ನಾಗಿ ತಕ್ಕೋಬೇಕ್ರಿ. ನೋಡಿರಿ, ಇವಾಗ ಹೂರಣ ಎಲ್ಲ ತೆಗ್ದಿದ್ದೀನಿ ರೀ. ನೋಡಿರಿ, ಈ ಥರ ಹೂರಣ ಬಂದೈತ್ರಿ. ಚೆನ್ನಾಗೆಲ್ಲ ತಕ್ಕೊಂಡ್ಮೇಲೆ ಮಿಕ್ಸರ್ ಹಾಕಿದ್ಮೇಲೆ ತೆಗ್ದೇನಿ ರೀ. ಇವಾಗ ಒಂದು ತವಾ ಇಟ್ಬಿಟ್ಟು ಗ್ಯಾಸ್ ಆನ್ ಮಾಡಿಕೊಂಡು ಸಾಂಬಾರ್ಗೆ, ಹೋಳ್ಗೆ ಸಾರಿಗೆ ಅಥವಾ ಒಬ್ಬಿಟ್ಟು ಸಾರಿಗೆ ಏನೇನು ಬೇಕು ಅದನ್ನ ಹುರ್ಕೊಳ್ಳೋಣ ರೀ. ಒಂದು ಟೊಮೊಟೊ, ಒಂದು 4 ಹಸಿರು ಮೆಣಸಿನ್ಕಾಯಿ, ಒಂದು ಈರುಳ್ಳಿ, ಒಂದು ಶುಂಠಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಬಿಟ್ಟು ಒಂದು ಸ್ವಲ್ಪ ಜೀರಿಗೆ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡ್ಬೇಕ್ರಿ. ಇವಾಗ ಒಂದು ಅರ್ಧದಷ್ಟು ಒಣ ಕೊಬ್ಬರಿ ತೊಗೊಂಡಿದ್ನಿ ರೀ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಇನ್ನೊಂದೆರಡು ಸರಿ ಫ್ರೈ ಮಾಡ್ಬೇಕ್ರಿ. ತುಂಬ ಟೇಸ್ಟಿಯಾಗಿರುತ್ತೆ ರೀ, ತುಂಬ ಈಸಿಯಾಗಿ ಮಾಡ್ಬೋದು ಒಬ್ಬಿಟ್ಟು ಸಾರು. ಇವಾಗ ಅದನ್ನೆಲ್ಲ ಮಿಕ್ಸರ್ ಹಾಕೊಳ್ಳೋಣ ರೀ. ಮಿಕ್ಸರ್ ಹಾಕ್ಬಿಟ್ಟು ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಪಾತ್ರೆ ಇಟ್ಕೊಳ್ಳೋಣ ರೀ. ಪಾತ್ರೆ ಇಟ್ಕೊಂಡು ಒಂದು 2-3 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ ರೀ. ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ, ಒಂದು ಸ್ವಲ್ಪ ಜೀರಿಗೆ, ಒಂದೆರಡು ಬೆಳ್ಳುಳ್ಳಿ ಹೆಸರು ಹಾಕೊಂಬಿಟ್ಟು 1-2 ಒಣ ಮೆಣಸಿನ್ಕಾಯಿ ಹಾಕೊಂಬಿಟ್ಟು ಕಟ್ಟು ಹಾಕ್ಕೊಳ್ಳೋಣ ರೀ. ಕಟ್ಟು ಹಾಕ್ಕೊಂಡು ರುಬ್ಬಿರೋವಂಥ ಮಸಾಲೆಯನ್ನು ಹಾಕ್ಕೊಳ್ಳೋಣ ರೀ. 1 ಸ್ಪೂನ್ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ ರೀ.
ಉಪ್ಪು ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ರೀ. ಇವಾಗ ನೆನೆಸಿಟ್ಟಿರುವಂಥ ಹುಣಸೆಹಣ್ಣು ಸಿಪ್ಪೆ ಬಿಡಿಸಿ ಹುಣಸೆಹಣ್ಣು ರಸ ಎಲ್ಲ ತೆಕ್ಕೊಳ್ಳೋಣ ರೀ. ಹುಣಸೆ ರಸ ತೆಗೆದ್ಬಿಟ್ಟು ಮಸಾಲೆ ಸಾಂಬಾರಿಗೆ ಹಾಕೊಳ್ಳೋಣ ರೀ. ನೋಡಿರಿ ಎಷ್ಟು ಚೆನ್ನಾಗಿ ಸಾಂಬಾರು ಕುದೀತೈತೆ, ಎಷ್ಟು ಚೆನ್ನಾಗಿ ಬಂದೈತೆ ನೋಡಿರಿ ಸಾಂಬಾರು. ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತೆ ಸಾಂಬಾರು ನೋಡಿರಿ. ಇವಾಗ ಕಡುಬು ಮಾಡೋಣ ಬರ್ರಿ. ಕಡುಬಿಗೆ ಹುಳ್ಳಿ ಎಲ್ಲ ಹರ್ಕೊಂಬಿಟ್ಟು ಸಣ್ಣ ಸಣ್ಣದಾಗಿ ಹುಳ್ಳಿ ಮಾಡ್ಕೊಳ್ಳೋಣ ರೀ. ನೋಡಿರಿ ಇಷ್ಟು ಹುಳ್ಳಿ ತೊಗೊಂಡಿದ್ದೀನಿ ರೀ ನಾನು. ಇವಾಗ ಒಣ ಮೈದಾ ಹಿಟ್ಟು ಹಾಕಿ ಲಟ್ಟಿಸ್ಕೋಬೇಕ್ರಿ, ಚೆನ್ನಾಗಿ ಲಟ್ಟಿಸ್ಕೋಬೇಕ್ರಿ. ಕಡುಬಿಗೆ ಇಷ್ಟಿಷ್ಟೇ ಲಟ್ಟಿಸ್ಕೊಂಡ್ರೆ ಸಾಕು. ಒಂದು ಅಂಗೈ ಅಗಲದಷ್ಟು ಲಟ್ಟಿಸ್ಕೋರಿ ಸಾಕು. ಇವಾಗ ಹೂರಣ ತೊಗೊಂಬಿಟ್ಟು ಸ್ವಲ್ಪ ಸ್ವಲ್ಪನೇ ಹೂರಣ ತೊಗೊಂಡು ಈ ಥರ ತುಂಬ್ಕೋಬೇಕ್ರಿ. ನೋಡಿರಿ ಈ ಥರ ಎಲ್ಲ ತುಂಬ್ಕೋಬೇಕ್ರಿ. ಈಗ ಇನ್ನೊಂದು ತೊಗೊಂಡಿದ್ದೀನಿ ನೋಡಿರಿ. ಮೈದಾ ಹಿಟ್ಟು ಹಚ್ಬಿಟ್ಟು ಅಗಲವಾಗಿ ಲಟ್ಟಿಸ್ಕೊಂಡು ಸ್ವಲ್ಪ ಹೂರಣ ತೊಗೊಂಡು ಇವಾಗ ಈ ಥರ ತುಂಬ್ಕೋಬೇಕ್ರಿ. ಹೂರಣ ಇಟ್ಬಿಟ್ಟು ಈ ಥರ ತುಂಬ್ಕೋರಿ. ತುಂಬ್ಕೊಂಬಿಟ್ಟು ಅದೇ ರೀತಿ ಎಲ್ಲ ತುಂಬಿಕೊಂಡು ರೆಡಿ ಮಾಡಿಟ್ಕೊಂಡು ಇವಾಗ ಗ್ಯಾಸ್ ಆನ್ ಮಾಡಿಬಿಟ್ಟು ಗ್ಯಾಸ್ ಆನ್ ಮಾಡಿಕೊಂಡು ಎಣ್ಣೆ ಹಾಕ್ಕೊಳ್ಳೋಣ್ರಿ. ಕರಿಯೋಕೆ ಎಷ್ಟು ಬೇಕಷ್ಟು, ಕರಿಯೋದಕ್ಕೆ ಎಷ್ಟು ಎಣ್ಣೆ ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಳ್ಳೋಣ್ರಿ. ಎಣ್ಣೆ ಹಾಕೊಂಬಿಟ್ಟು ಇವಾಗ ಎಣ್ಣೆ ಕಾಯೋವರೆಗೂ ಸ್ವಲ್ಪ ನೋಡೋಣ್ರಿ. ಎಣ್ಣೆ ಸ್ವಲ್ಪ ಬಿಸಿ ಆಗಬೇಕು. ಎಣ್ಣೆ ನೋಡಿರಿ ಕಾದೈತಿ ಈಗ. ಇವಾಗ ಕಡುಬು ಹಾಕೊಳ್ಳೋಣ್ರಿ. ತುಂಬ ಟೇಸ್ಟಿಯಾಗಿರುತ್ತೆ ರೀ ಕಡುಬು. ಇವಾಗ ಎಣ್ಣೆಗೆ ಹಾಕ್ಕೊಳ್ಳೋಣ್ರಿ. ಎಣ್ಣೆಗೆ ಹಾಕಿ ಚೆನ್ನಾಗಿ ಬೇಯಬೇಕು, ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ನೋಡಿರಿ ಚೆನ್ನಾಗಿ ಎಣ್ಣೆ ಒಳಗೆ ಫ್ರೈ ಆಗಬೇಕು. ಮೇಲೆ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಸ್ವಲ್ಪ ಬೇಯಕ್ಕೆ ಬಿಡಬೇಕು. ನೋಡಿರಿ ಚೆನ್ನಾಗಿ ಬೆಂದ್ಕೋಬೇಕ್ರಿ. 2 ದಿವಸ 3 ದಿವಸ ಇಟ್ಕೊಂಡು ತಿಂದ್ರೂ ಏನಾಗಲ್ಲ ರೀ ಕಡುಬು.
ಹಬ್ಬ ಹರಿದಿನಗಳೊಳಗೆ ಈ ಥರ ಮಾಡಿಕೊಂಡು ಕಡುಬು ತಿನ್ನಿರಿ ನೀವು, ತುಂಬ ಟೇಸ್ಟಿಯಾಗಿರುತ್ತೆ ರೀ. ತುಂಬ ಈಸಿಯಾಗಿ ಮಾಡ್ಬೋದು. ನೋಡಿರಿ, ಬ್ರೌನ್ ಕಲರ್ ಬರೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ್ರಿ ಎಣ್ಣೆ ಒಳಗೆ. ನೋಡಿರಿ, ಕಡುಬು ರೆಡಿ ಆಗೈತಿ. ನೋಡಿರಿ, ಎರಡು ಕಡುಬು ರೆಡಿ ಆಯ್ತು. ಈ ಕಡುಬು ಒಬ್ಬಟ್ಟು ಸಾರು ಇಷ್ಟ ಆಗಿದ್ರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಒಳಗೆ ಹೆಂಗಾಗಿತ್ತಂತ ತಿಳಿಸ್ರಿ. ಸಬ್ಸ್ಕ್ರೈಬ್ ಮಾಡಿರಿ. ನೀವು ಒಂದು ಸಾರಿ ನಿಮ್ಮ ಮನೇಲಿ ಈ ಥರ ಮಾಡಿ ನೋಡಿರಿ ಕಡುಬು ಆಮೇಲೆ ಒಬ್ಬಟ್ಟು ಸಾಂಬಾರು. ನೋಡಿರಿ, ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ನೋಡಿರಿ, ಎಷ್ಟು ಚೆನ್ನಾಗಿ ಫ್ರೈ ಆಗೈತೆ ನೋಡಿರಿ. ಫ್ರೈ ಆದ ನಂತರ ಇವಾಗ ಒಂದು ತಟ್ಟೆಗೆ ಎತ್ಕೊಳ್ಳೋಣ್ರಿ. ನೋಡಿರಿ, ಕಡುಬು ರೆಡಿ ಆಗೈತಿ. Thank you ರೀ.